ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ನಾನು ನಿಶಿತಾ ಕೆಂಪೇಗೌಡ. ಇದು Suddi Samagra. ನಮ್ಮ ಸರ್ಕಾರ ಜಾರಿ ಮಾಡಿರುವ ಬಡವರಿಗೆ ಶಕ್ತಿ ತುಂಬುವ ಕಾರ್ಯಕ್ರಮಗಳಿಗೆ ಬಿಜೆಪಿ ಜೆಡಿಎಸ್ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜಿಲ್ಲೆಯ ರೋಣ ವಿಧಾನಸಭಾ ಕ್ಷೇತ್ರದ 200 ಕೋಟಿ ರೂಪಾಯಿ ಮೊತ್ತದ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆಯನ್ನ ನೀಡಿ ಸಿರಿಧಾನ್ಯ ಉತ್ಪಾದನೆಯ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ. 1,20,000 ಕೋಟಿ ಹಣವನ್ನ ಈ ವರ್ಷ ರಾಜ್ಯ ಸರ್ಕಾರ ಅಭಿವೃದ್ಧಿಗೆ ಮೀಸಲಿಟ್ಟಿದ್ದೀವಿ. ಇದಲ್ಲದೆ 52,000 ಕೋಟಿ ರೂಪಾಯಿಯನ್ನ ಗ್ಯಾರಂಟಿಗಳ ಮೂಲಕ ರಾಜ್ಯದ ಜನರ ಜೇಬಿಗೆ ನೇರವಾಗಿ ಹಾಕ್ತಾ ಇದ್ದೀವಿ. ಹೀಗಿದ್ದು ಬಿಜೆಪಿ ಬುರುಡೆಯನ್ನ ಬಿಡ್ತಾ ಇದೆ. ರಾಜ್ಯ ಸರ್ಕಾರದ ಬಳಿ ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಪದೇ ಪದೇ ಸುಳ್ಳನ್ನ ಹೇಳಿ ಅವರ ಸುಳ್ಳನ್ನ ಸತ್ಯ ಅಂತ ಬಿಂಬಿಸೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆದರೆ ರಾಜ್ಯದ ಜನತೆ ಇವರ ಸುಳ್ಳನ್ನ ನಂಬುವಷ್ಟು ಮೂರ್ಖರೇನಲ್ಲ ಅಂತ ಹೇಳಿದ್ದಾರೆ. ರಾಜ್ಯದ 4.5 ಕೋಟಿ ಮಂದಿಯ ಗ್ಯಾರಂಟಿ ಯೋಜನೆಗಳಿಗೆ ನೇರ ಲಾಭವನ್ನ ಪಡ್ಕೋತಾ ಇದ್ದಾರೆ. ಇದಲ್ಲದೆ ರಸ್ತೆ, ನೀರು, ಕೃಷಿ, ನೀರಾವರಿ ಯೋಜನೆಗಳಿಗೂ ಸಾವಿರಾರು ಕೋಟಿ ಖರ್ಚನ್ನ ಮಾಡ್ತಾ ಇದ್ದೀವಿ. ಸಮಾಜ ಕಲ್ಯಾಣಕ್ಕೆ, ದಲಿತ ಸಮುದಾಯದ ಪ್ರಗತಿಗೆ, ಹಿಂದುಳಿದ ಸಮುದಾಯದ ಅಭಿವೃದ್ಧಿಗೆ ಸಾವಿರ ಸಾವಿರ ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದ್ದೀವಿ. ಆದ್ರೆ ಬಿಜೆಪಿ ಜಾತಿ ಧರ್ಮದ ನಡುವೆ ದ್ವೇಷವನ್ನ ಹರಡಿ ಜನರನ್ನ ವಿಭಜಿಸುವಂತ ಏಕೈಕ ರಾಜಕಾರಣದಲ್ಲಿ ಮಾತ್ರ ತೊಡ್ಕೊಂಡಿದೆ ಅಂತ ಈ ಒಂದು ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಮಾತನಾಡಿರುವಂತದ್ದು. ಮಾದಿಗ ಒಳ ಮೀಸಲಾತಿ ಸಮಾವೇಶದ ಹಿನ್ನೆಲೆ ಎಂ ನಾರಾಯಣಸ್ವಾಮಿ ಸಮಾವೇಶ ಉದ್ದೇಶಿಸಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದಕ್ಷಿಣ ಭಾರತದಲ್ಲಿ ಮೀಸಲಾತಿ ಹೋರಾಟ ಯಾಕೆ ಆರಂಭ ಆಯಿತು? ಜನಸಂಖ್ಯೆಗೆ ಅನುಗುಣವಾಗಿ ಅಂಬೇಡ್ಕರ್ ಅವರು 15% ಮೀಸಲಾತಿಯನ್ನ ನೀಡಿದ್ರು. ಈ ದೇಶದ ಶೋಷಿತ ವರ್ಗದವರನ್ನ ವಿಶೇಷವಾದಂತಹ ಮೀಸಲಾತಿಯನ್ನ ನೀಡಿ ಬೆಳೆಸುವಂತಹ ಒಂದು ಕೆಲಸ ಏನಿದೆ, ಆ ಕೆಲಸವನ್ನ ಅಂಬೇಡ್ಕರ್ ಅವರು ಮಾಡಿದ್ದಾರೆ ಅಂತ ತಿಳಿಸಿದ್ದಾರೆ. ನಾವು ಕಣ್ಮುಚ್ಚಿಕೊಂಡು ಹೋರಾಟವನ್ನ ಮಾಡಿದ್ದೇವೆ ಸ್ವಾಮಿ. ನಾವು ಡಾಕ್ಟರ್ ಅಂಬೇಡ್ಕರ್ ಅವರ ಅಸ್ಪೃಶ್ಯರು ಹಿಂದುಳಿಯಬಾರದಂತ ಮೀಸಲಾತಿಯನ್ನ ತಂದ್ರು. ಯಾವ ಶೋಷಿತ ಸಮಾಜದವರು ಓದಲಿಕ್ಕೆ ಆಗಲ್ಲ, ಉನ್ನತ ಶಿಕ್ಷಣವನ್ನ ಪಡ್ಕೊಳ್ಳೋದಿಕ್ಕಾಗಲ್ಲ, ಅಂತಹ ಸಮಾಜದಲ್ಲಿ ಉನ್ನತ ಸಮಾಜದವರನ್ನ ಮೀಸಲಾತಿಗೆ ಸೇರಿಸಿದ್ದೀರಿ. ಆ ಮೀಸಲಾತಿಯನ್ನ ಯಾರು ವಿರೋಧ ಮಾಡಲಿಲ್ಲ.
ಉನ್ನತ ಹುದ್ದೆಗಳಲ್ಲಿ SC ತೇರ್ಗಡೆ ಹೊಂದಿದವರಲ್ಲಿ ಒಬ್ಬನೇ ನಮ್ಮ ಸಮಾಜದ ಯುವಕ ಪಾಸ್ ಆಗಿದ್ದಾನೆ ಅಂತ ಕೂಡ ಈ ಒಂದು ಸಂದರ್ಭದಲ್ಲೇ ಹೇಳಿದ್ದಾರೆ. ನಮ್ಮ ಸಮಾಜದಲ್ಲಿನ ಕೆಳ ಹಂತದ ಶೋಷಿತರಿಗೆ ನ್ಯಾಯ ಸಿಗಲಿಲ್ಲ. ಎರಡನೇ ವರ್ಷದಲ್ಲಿ ಕೇಂದ್ರ ಸರ್ಕಾರ ವಿಶ್ವ ಮೆಹ್ತಾ ಆಯೋಗವನ್ನ ತಿರಸ್ಕಾರ ಕೂಡ ಮಾಡಿದೆ. ಯಾರು ಕೂಡ ವಿಶ್ವ ಮೆಹ್ತಾ ಬಗ್ಗೆ ಚರ್ಚೆಯನ್ನೇ ಮಾಡಲಿಲ್ಲ. ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಯನ್ನ ನೀಡಿ ಅಂತ ಯಾವ ಸುಪ್ರೀಂ ಕೋರ್ಟ್ ಕೂಡ ಹೇಳಲಿಲ್ಲ. ಯಾವ ವರ್ಗಕ್ಕೆ ಉದ್ಯೋಗ ಸಿಗ್ತಾ ಇಲ್ಲ ಆ ಸಮಾಜವನ್ನ ಐಡೆಂಟಿಟಿ ಮಾಡಬೇಕು. ಜಿಲ್ಲಾ ಪಂಚಾಯಿತಿ ಸದಸ್ಯರು ಆಗಲಿಕ್ಕೆ ಆಗೋದಿಲ್ವೋ ಅಂತ ಸಮಾಜಕ್ಕೆ ನ್ಯಾಯ ಕೂಡ ಸಿಗಬೇಕು. ಉದ್ಯೋಗದ ಅವಕಾಶಗಳಿಂದ ವಂಚಿತರಾಗ್ತಾ ಇದ್ದಾರೋ ಅಂತವರಿಗೆ ಅವಕಾಶಗಳು ಸಿಗುವಂತಾಗಬೇಕು. ವರದಿ ಜಾರಿ ಆಗದೇ ಇದ್ರೆ ರಕ್ತವನ್ನ ಸುರಿಸ್ತೇನೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ಹೋರಾಟ ಪ್ರಾರಂಭ ಆಯಿತು. 1976ರವರೆಗೂ ಡಾಕ್ಟರ್ BR Ambedkar ಕೊಟ್ಟಂತ ಮೀಸಲಾತಿಯ ಬಗ್ಗೆ ಯಾರಿಗೂ ಪ್ರಶ್ನೆ ಇರಲಿಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಡಾಕ್ಟರ್ BR Ambedkar ಅವರು ಸಂವಿಧಾನದಲ್ಲಿ 15% ಮೀಸಲಾತಿಯನ್ನು ನೀಡಿದ್ರು. ಈ ದೇಶವನ್ನು ಆಳಿದಂತ ಅನೇಕ ಸರ್ಕಾರಗಳು, ಅನೇಕ ಪಂಚವಾರ್ಷಿಕ ಯೋಜನೆಗಳು, ಮೀಸಲಾತಿಯ ಉದ್ದೇಶ ಈ ದೇಶದ ಶೋಷಿತ ವರ್ಗದವರನ್ನ ಸಮಾಜದ ಮುಖ್ಯ ವಾಹಿನಿಗೆ ತರಲಿಕ್ಕೆ ವಿಶೇಷವಾದಂತಹ ಮೀಸಲಾತಿ, ವಿಶೇಷವಾದಂತಹ ಯೋಜನೆಗಳು ದೇಶದ ಕೇಂದ್ರ ಸರ್ಕಾರ, ಈ ದೇಶದ ಎಲ್ಲ ರಾಜ್ಯಗಳ ಜವಾಬ್ದಾರಿ ಅಂತೇಳಿ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅಡಕವನ್ನು ಮಾಡಿದ್ರು. ನಾವ್ಯಾರು ಪ್ರಶ್ನೆ ಮಾಡಲಿಲ್ಲ.
ಮಾದಿಗ ಒಳ ಮೀಸಲಾತಿ ಹೋರಾಟದ ವೇದಿಕೆಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿಮ್ಮ ಪರವಾಗಿ ಎಲ್ಲಾ ಪಕ್ಷದವರು ಬಂದಿದ್ದಾರೆ, ಇದರ ಲಾಭವನ್ನ ಸಮಾಜ ಪಡೆದುಕೊಳ್ಬೇಕು. ಕಾಲಮಿತಿಯಷ್ಟೇ ಇಲ್ಲಿ ಸಮಸ್ಯೆ ಆಗ್ತಾ ಇರುವುದು. ನಮ್ಮ ಸರ್ಕಾರ ಒಳ ಮೀಸಲಾತಿ ಕೊಡಲು ಸಿದ್ಧ ಇದೆ. ಯಾವುದೇ ಕೆಲಸ ಅಂದುಕೊಂಡಂತೆ ಆಗಲ್ಲ. ST ಮೀಸಲಾತಿಗೆ ಹೋರಾಟದ ಉದಾಹರಣೆಗೆ ಕೊಟ್ಟ ಸಚಿವ ಸತೀಶ್ ಜಾರಕಿಹೊಳಿ, ನಿಮ್ಮ ಮನೆಗೆ ಸರ್ಕಾರ ಬಂದಿದೆ, ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ಯಾರು ಅನ್ನೋದು ಬೇಡ. ಅವರು ಏನು ಹರಿಶ್ಚಂದ್ರರಲ್ಲ, ನಾವು ಏನು ಸತ್ಯ ಹರಿಶ್ಚಂದ್ರರಲ್ಲ. ಬಿಜೆಪಿಯವರು ಅಧಿಕಾರದಲ್ಲಿ ಇದ್ದಾಗ ಏನ್ ಮಾಡಿದ್ರು, ಏನ್ ಮಾಡಿಲ್ಲ, ನಮ್ಮಿಂದ ಸಮುದಾಯಕ್ಕೆ ತೊಂದರೆ ಆಗಬಾರದು. 2-3 ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೇವೆ ಅಂತ ಅವರಿಗೆ ಒಂದು ರೀತಿಯಾದಂತಹ ಭರವಸೆಯನ್ನ ಕೊಟ್ಟಿರುವಂತದ್ದು ಸತೀಶ್ ಜಾರಕಿಹೊಳಿ.
ಮನೆ ಬಾಗಿಲಿಗೆ ಬಂದಿದೆ. ಈ ಸಂದರ್ಭದಲ್ಲಿ ನೀವು ಗಲಾಟೆ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಅನ್ನೋದು ಅವಶ್ಯಕತೆ ಇಲ್ಲ. ಬಂದಿದೆ ನಿಮ್ಮ ಮನೆ ಬಾಗಿಲಿಗೆ, ಎಲ್ಲರೂ ಕೂಡ ಅದ ಪಡೆಯುವಂತ ಪ್ರಯತ್ನ ಮಾಡೋಣ. ಬಿಜೆಪಿ ಆಗಿದ್ದಾಗ ಅವರೇನು ಸತ್ಯರ್ಚನ, ನಾವಿದ್ದಾಗ ನಾವು ಸತ್ಯರ್ಚಂತ್ರ ಏನ್ ಮಾಡಿಲ್ಲ. ಚುಮಣಿ ಬಡ್ಡಾಗ ಎಲ್ಲರೂ ಕತ್ಲಿದೆ. ಅವ್ರ ಅಪೋಸಿಷನ್ ಆಗತ್ತಾರ, ಚೀರಾಡಿ ಹೇಳ್ತಾರ. ಮತ್ತಿದ್ದಾಗ ಏನ್ ಮಾಡ್ರ, ಏನ್ ಮಾಡಕ್ಕಾಗಿಲ್ಲ. ಅದಕ್ಕೆ ನಮ್ಮ ಜಗಳಲ್ಲಿ ನಿಮಗೆ ತೊಂದರೆ ಆಗಬಾರ್ದು. ಈಗ ಹೇಳಿದ್ದಾರೆ 2 ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು. ನಮ್ಮ ಪ್ರಣಾಳಿಕೆಯಲ್ಲಿ ಇದೆ. ಸಿದ್ದರಾಮಯ್ಯ ಅವ್ರ ಮೊನ್ನೆ ಕ್ಯಾಬಿನೆಟ್ನಾಗ ಹೇಳಿದ್ದಾರೆ, ತಡ ಆಗ್ಬೋದು. ಮತ್ತು ನಮ್ಮ ತಿಮ್ಮಾಪುರ ಹೇಳ್ದಂಗೆ ಮುಂದಿನ ರಿಕ್ರೂಟ್ಮೆಂಟ್ ಅನ್ನ ನಾವು ತಡೆ ಹಿಡ್ದಿದ್ದೀವಿ. ಯಾವ್ದು ನೋಟಿಫಿಕೇಶನ್ ಆಗಿದೆ ಆಗಿ ಹೋಗಿದೆ. ಸೊ ಅದಕ್ಕೆ
ಸಕ್ಕರೆ ಕಾರ್ಖಾನೆಯಲ್ಲಿ ಅವ್ಯವಹಾರ ನಡೆದರೂ ಕ್ರಮವನ್ನ ಕೈಗೊಳ್ಳಲು ಆಗ್ತಾ ಇಲ್ಲ ಅಂತ ಬೆಳಗಾವಿಯಲ್ಲಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅಚ್ಚರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪವರ್ ಕಳೆದುಕೊಂಡಿದ್ದ ಕಾಂಗ್ರೆಸ್ ಸರ್ಕಾರ ರೈತರ ಸಮಸ್ಯೆಯನ್ನ ಆಲಿಸೋದಕ್ಕೆ ಬಂದಂತ ಸಂದರ್ಭದಲ್ಲಿ ಸಕ್ಕರೆ ಸಚಿವರಿಂದ ಭಾಷಣದ ವೇಳೆ ಹೇಳಿಕೆ ಬಂದಿದೆ. ನನಗೆ ಸಹಕಾರಿ ಸಕ್ಕರೆ ಕಾರ್ಖಾನೆಗಳ ಮೇಲೆ ವಿಶ್ವಾಸ ಇಲ್ಲ, ಸಾಕಷ್ಟು ರೀತಿಯಲ್ಲಿ ಅವ್ಯವಹಾರ ನಡೀತಾ ಇವೆ. ಸಕ್ಕರೆ ಕಾರ್ಖಾನೆಗಳ ಮೇಲಿನ ವಿಶ್ವಾಸವೀಗ ಏನ್ ವಿಶ್ವಾಸ ಇತ್ತು ಅದೀಗ ಹುಸಿಯಾಗಿದೆ ಅಂತ ಸಕ್ಕರೆ ಕಾರ್ಖಾನೆ ಸಚಿವ ಶಿವಾನಂದ ಪಾಟೀಲ್ ತಿಳಿಸಿರುವಂತದ್ದು. ನನಗೆ ಈಗ ಅದ್ರ ಮೇಲೆ ಯಾವುದೇ ರೀತಿಯಾದಂತಹ ನಂಬಿಕೆ ಇಲ್ಲ, ಎಲ್ಲಾ ನಂಬಿಕೆಗಳು ಕೂಡ ಸುಳ್ಳಾಗಿವೆ. ಬೇಕಾದಷ್ಟು ಅವ್ಯವಹಾರ ನಡೀತಾ ಇದ್ರು ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ಳೋದಿಕ್ಕೆ ಆಗ್ತಾ ಇಲ್ಲ ಅಂತ ಶಿವಾನಂದ ಪಾಟೀಲ್ ಹೇಳಿರುವಂತದ್ದು.
ಕೆಲವು ಕಾರ್ಖಾನೆಗಳಲ್ಲಿ ಸಮಸ್ಯೆ ಆಗಿರೋದ್ರಿಂದ ನಾನು ಅದೊಂದು ಉದಾಹರಣೆ ಹೇಳಿದೆ. ಅಷ್ಟು ಅವ್ಯವಹಾರ ಆದ್ರೂ ಕೂಡ ಇವತ್ತು ಆ ಕಾರ್ಖಾನೆಯನ್ನ ಜೀವಂತ ಇಡ್ತಕ್ಕಂಥ ಪ್ರಯತ್ನ ನಾವು ಮಾಡಿದೀವಿ. ವೈಯಕ್ತಿಕವಾಗಿ ನಾನೇ ನನ್ನ DCC ಬ್ಯಾಂಕಿನ ವತಿಯಿಂದ ನಾನು ಹೇಳ್ಬೇಕಾದ್ರೆ ಇವತ್ತು 30 ಸಹಕಾರಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಕೇವಲ 13 ಮಾತ್ರ ಕಬ್ಬು ಲೋಡಿಸ್ತಾ ಇದ್ದಾವೆ. ಈ ಪರಿಸ್ಥಿತಿಯನ್ನ ಅವಲೋಕನ ಮಾಡಿಕೊಂಡು ಈಗಾಗಲೇ ಕಬ್ಬಿಗೆ ಇನ್ನೂ ಹೆಚ್ಚಿನ ಬೆಲೆ ಸಿಗ್ಬೇಕನ್ನೋದು ನಂದು ಆಸೆ, ತಮ್ಮದು ಆಸೆ ಇದೆ. ಆದ್ರೆ ಕಬ್ಬಿನ ಜೊತೆಗೆ ಕಬ್ಬಿನ ಉತ್ಪನ್ನಗಳ ಬೆಲೆಯನ್ನ ನಿಯಂತ್ರಣ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಅಧಿಕಾರ ಇಲ್ಲ.
ಸಕ್ಕರೆಗೆ 1 ರೂಪಾಯಿನೂ ನಾನು ಏರಿಸ್ಲಿಕ್ಕೆ ಬರೋದಿಲ್ಲ, 1 ರೂಪಾಯಿ ನಾನು ಏರಿಸ್ಲಿಕ್ಕೂ ಬರೋದಿಲ್ಲ. ಅದು ಎಸೆನ್ಷಿಯಲ್ ಕಮಾಡಿಟಿನಲ್ಲಿ ಇರೋದ್ರಿಂದ.
ಶಕ್ತಿ ಯೋಜನೆಯನ್ನ ಕೈಬಿಡಬೇಕು, ಪ್ರತ್ಯೇಕ ಆಟೋ ನಗರವನ್ನ ನಿರ್ಮಾಣ ಮಾಡಬೇಕು, ಓಲಾ ಊಬರ್ ಆಪ್ ಅವಕಾಶವನ್ನ ನೀಡಬಾರದು ಅನ್ನೋದು ಈ ಕೆಲವೊಂದಷ್ಟು ಬೇಡಿಕೆಗಳನ್ನ ಸೇರಿದಂತೆ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿ ಧಾರವಾಡ ಜಿಲ್ಲಾ ಆಟೋ ರಿಕ್ಷಾ ಚಾಲಕರ ಒಕ್ಕೂಟವು ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಮಿನಿ ವಿಧಾನಸೌಧದವರೆಗೆ ಪ್ರತಿಭಟನಾ ರ್ಯಾಲಿಯಲ್ಲಿ ನಡೆಸಿದಂತ ಆಟೋ ಚಾಲಕ ಮತ್ತು ಮಾಲೀಕರು ಸರ್ಕಾರ ನಮ್ಮನ್ನು ನಿರ್ಲಕ್ಷ್ಯವನ್ನ ಮಾಡ್ತಾ ಇದೆ, ಯಾವುದೇ ಬೇಡಿಕೆಗಳನ್ನ ಇದುವರೆಗೂ ಈಡೇರಿಸ್ತಾ ಇಲ್ಲ ಅಂತ ತಮ್ಮ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲೇ ಆಟೋ ಚಾಲಕರು ಮತ್ತೆ ಮಾಲೀಕರ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹತ್ತಾರು ವರ್ಷಗಳಿಂದ ಹೋರಾಟ ಸತ್ಯಾಗ್ರಹವನ್ನ ಮಾಡ್ತಲೇ ಬಂದಿದ್ದೀವಿ. ಶಾಸಕರು, ಸಚಿವರು, ಅಧಿಕಾರಿಗಳಿಗೆ ಮನವಿಯನ್ನು ಕೂಡ ಸಲ್ಲಿಸಿದ್ದೀವಿ. ಆದ್ರೆ ಇದುವರೆಗೂ ಒಂದೇ ಒಂದು ಬೇಡಿಕೆಯನ್ನ ಈಡೇರಿಸಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ರಾಜಕೀಯ ನಾಯಕರಿಗೆ ಆಟೋ ಚಾಲಕರು ನೆನಪಾಗ್ತಾರೆ. ಆಯ್ಕೆಯಾದ ನಂತರ ನಾವ್ಯಾರು ಅವರಿಗೆ ಅಗತ್ಯವಿಲ್ಲ, ನೆನಪು ಕೂಡ ಆಗೋದಿಲ್ಲ. ನಮ್ಮನ್ನು ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಸಂಪೂರ್ಣ ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ ಅಂತ ಆರೋಪವನ್ನು ಕೂಡ ಮಾಡಿದ್ದಾರೆ. ಶಕ್ತಿ ಯೋಜನೆಯಿಂದಾಗಿ ಆಟೋ ಚಾಲಕರು ಬೀದಿಗೆ ಬಿದ್ದಿದ್ದಾರೆ. ಬಸ್ನಲ್ಲಿ ಉಚಿತ ಪ್ರಯಾಣ ಮಾಡ್ತಾ ಇರೋದ್ರಿಂದ ಆಟೋಗಳಿಗೆ ಬಾಡಿಗೆ ಇಲ್ಲದಂತಾಗಿದೆ. ತಕ್ಷಣ ಶಕ್ತಿ ಯೋಜನೆಯನ್ನ ಕೈಬಿಟ್ಟು ಆಟೋದವರ ಬದುಕಿಗೆ ದಾರಿಯನ್ನ ಮಾಡಿಕೊಡ್ಬೇಕು. ಕಟ್ಟಡ ಕಾರ್ಮಿಕರಿಗೆ ದೊರೆಯುವ ಸೌಲಭ್ಯ ಆಟೋ ಚಾಲಕರಿಗೂ ಕೂಡ ಸಿಗುವಂತಾಗಬೇಕು. ಸ್ಮಾರ್ಟ್ ಸಿಟಿ ಯೋಜನೆಯಡಿ ಆಟೋ ನಿಲ್ದಾಣಗಳನ್ನು ಸ್ಥಾಪಿಸಬೇಕು. ಜನದಟ್ಟಣೆ ಹಾಗೂ ವ್ಯಾಪಾರ ಮಳಿಗೆಗಳು ಇರುವಂತಹ ಸ್ಥಳಗಳಲ್ಲಿ ಬೆಂಗಳೂರು ಮಾದರಿಯಂತೆ ಆಟೋಗಳನ್ನು ನಿಲ್ಲಿಸೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಆಟೋ ಚಾಲಕರ ಸಮಸ್ಯೆಗಳ ಕುರಿತು ಚರ್ಚಿಸಬೇಕು ಅಂತ ಮನವಿ ಪತ್ರದಲ್ಲಿ ಆಗ್ರಹಿಸಿದ್ದಾರೆ. ಬ್ರೇಕ್ನ ನಂತರ ಸುದ್ದಿ ಸಮಗ್ರ ಮುಂದುವರಿಯುತ್ತೆ.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura News ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura News ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ. ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura News.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura News ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura News.
Ambulance ಹಾಗೂ ಬೈಕ್ ನಡುವೆ ಅಪಘಾತವಾಗಿರುವ ಘಟನೆ ಗದಗ ನಗರದ ಬೆಟಗೇರಿ ರೈಲ್ವೆ ಅಂಡರ್ ಬ್ರಿಡ್ಜ್ ಬಳಿ ನಡೆದಿದೆ. ಬೈಕ್ ಸವಾರರಿಗೆ ಗಂಭೀರ ಗಾಯ ಕೂಡ ಆಗಿದೆ. ಅಪಘಾತದ ತೀವ್ರತೆಗೆ ಆಂಬ್ಯುಲೆನ್ಸ್ನ ಗಾಜು ಪುಡಿಪುಡಿಯಾಗಿದೆ. ಆಂಬ್ಯುಲೆನ್ಸ್ನ ಚಾಲಕನ ನಿರ್ಲಕ್ಷ್ಯವೇ ಅವಘಡಕ್ಕೆ ಕಾರಣ ಅಂತ ಸ್ಥಳೀಯರು ಆರೋಪವನ್ನು ಮಾಡಿದ್ದಾರೆ. ಸ್ಥಳಕ್ಕೆ ಟ್ರಾಫಿಕ್ ಪೊಲೀಸರು ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಈ ಕುರಿತು ಗದಗ ಸಂಚಾರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಎಲೆಕ್ಟ್ರಿಕ್ ಸ್ಕೂಟರ್ನಲ್ಲಿ ಅಡಗಿಸಿಟ್ಟಿದ್ದ ಬಾಂಬ್ನಿಂದಾಗಿ ಮಾಸ್ಕೋದಲ್ಲಿ ಪರಮಾಣು ರಕ್ಷಣಾ ಪಡೆಗಳ ಮೇಲೆ ಮೇಲ್ವಿಚಾರಣೆಯನ್ನು ನಡೆಸ್ತಾ ಇದ್ದಂತಹ ರಷ್ಯಾದ ಹಿರಿಯ ಜನರಲ್ ಮಂಗಳವಾರ ಮೃತಪಟ್ಟಿದ್ದಾರೆ ಅಂತ ರಷ್ಯಾದ ತನಿಖಾ ಸಮಿತಿಯನ್ನ ಉಲ್ಲೇಖಿಸಿ RT news ವರದಿಯನ್ನ ಮಾಡಿದೆ. ರಷ್ಯಾದ ಪರಮಾಣು, ಜೈವಿಕ ಮತ್ತು ರಾಸಾಯನಿಕ ಸಂರಕ್ಷಣಾ ಪಡೆಗಳ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಇಂಗೋರ್ ಕಿರಿಲೋವ್ ಅವರು ಕೆಮಿಸ್ಟ್ರಿನ್ ಆಗ್ನೇಯಕ್ಕೆ 7 ಕಿಲೋಮೀಟರ್ ದೂರದಲ್ಲಿರುವ ರಿಯಾಜಾನ್ಸಿಕ್ ಪ್ರೊಟೆಕ್ಸ್ಟ್ ಅಪಾರ್ಟ್ಮೆಂಟ್ ಕಟ್ಟಡದ ಬಳಿ ಕೊಲ್ಲಲ್ಪಟ್ಟರು ಅಂತ ಮಾಹಿತಿ ಕೂಡ ತಿಳಿದು ಬಂದಿದೆ.
ಎಸ್, ಏನು ರಷ್ಯಾದ ಜನರಲ್ ಈ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ನಲ್ಲಿ ಅಡಗಿಸಿಟ್ಟಿದಂಥ ಬಾಂಬ್ನಿಂದಾಗಿ ಅವರು ಕೊಲ್ಲಲ್ಪಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಹೊರಬಿದ್ದಿದೆ. ರಷ್ಯಾದ ಪರಮಾಣು ಜೈವಿಕ ಮತ್ತು ರಾಸಾಯನಿಕ ಸಂರಕ್ಷಣಾ ಪಡೆಗಳ ಮುಖ್ಯಸ್ಥರಾಗಿದ್ದಂಥ ಲೆಫ್ಟಿನೆಂಟ್ ಜನರಲ್ ಹಿಗೋರ್ ಕಿರಿಲೋವ್ ಅವರು ಕ್ರೆಮ್ಲಿನ್ನ ಆಗ್ನೇಯಕ್ಕೆ ಇದ್ದಂಥ 7 ಕಿಲೋಮೀಟರ್ ದೂರದಲ್ಲಿತ್ತು. ಅದು ಸುಮ್ಮನೆ ಏನು ಸಾಮಾನ್ಯವಾಗಿ ತುಂಬಾ ಹತ್ರದಲ್ಲೂ ಇರಲಿಲ್ಲ. 7 ಕಿಲೋಮೀಟರ್ ದೂರದಲ್ಲಿದ್ದಂಥ ರಿಯಾಜಾನ್ಸಿ ಪ್ರೊಟೆಸ್ಟ್ ಅಪಾರ್ಟ್ಮೆಂಟ್ ಕಟ್ಟಡದ ಬಳಿ ಕೊಲ್ಲಲ್ಪಟ್ಟಿದ್ದಾರೆ ಅಂತ ಮಾಹಿತಿಗಳು ಕೂಡ ಈಗ ಬಂದಿದೆ. ಅದು ಒಂದು ಎಲೆಕ್ಟ್ರಿಕ್ ಸ್ಕೂಟರ್ನಲ್ಲಿ ಅಡಗಿಟ್ಟಿಸಿಟ್ಟಿದ್ದ ಅಂತ ಯಾರಿಗೂ ಗೊತ್ತಿಲ್ಲದಂತೆ ಇಟ್ಟಿದ್ದಂಥ ಬಾಂಬ್ನಿಂದಾಗಿ ಈ ಒಂದು ಸಮಸ್ಯೆ ಎದುರಾಗಿದೆ. ಅದರಿಂದ ಒಬ್ಬರು ಲೆಫ್ಟಿನೆಂಟ್ ಜನರಲ್ ಪ್ರಾಣವೇ ಹೋಗಿದೆ. ಶಾಸಕ ವಿಜಯಾನಂದ ಕಾಸಪ್ಪನವರ ವಿರುದ್ಧ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹುನಗುಂದ ತಾಲೂಕಿನಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ, ಇನ್ನು ಸಾಕಷ್ಟು ಸಮಸ್ಯೆಗಳಿವೆ, ಇನ್ನು ಇಲ್ಲಿ ಏನೇನೋ ಇದೆ, ಇದರಲ್ಲಿ ಇನ್ನೂ ಹಲವಾರು ಪ್ರಕರಣಗಳು ಕೂಡ ಇವೆ, ಹಲವಾರು ಪ್ರಕರಣಗಳು ತಾಂಡವ ಆಡ್ತಾ ಇದೆ. ಜೇಬಿನಲ್ಲಿದ್ದಂತ ಪೆನ್ ಡ್ರೈವ್ ಅನ್ನ ತೋರಿಸಿದಂತ ದೊಡ್ಡನಗೌಡ ಪಾಟೀಲ್ ಸಮಯ ಬಂದಾಗ ಆ ಪೆನ್ ಡ್ರೈವ್ ಅಲ್ಲಿ ಏನಿದೆ ಅನ್ನೋದನ್ನ ಬಿಚ್ಚಿ ಇಡ್ತೀನಿ ಅಂತ ಹೇಳಿದ್ದಾರೆ. ಇದೇ ತರ ಸಬ್ಜೆಕ್ಟ್ ಇವೆ, ಭ್ರಷ್ಟಾಚಾರದ್ದು ಕೂಡ ಇವೆ. ಅವುಗಳನ್ನ ಯಾವ ರೀತಿ ಸಮಯ ಸಂದರ್ಭವನ್ನ ನೋಡ್ಕೊಂಡು ಆ ಒಂದು ಪೆನ್ ಡ್ರೈವ್ ನಲ್ಲಿ ಏನಿದೆ ಅನ್ನೋದನ್ನ ಬಿಡ್ತೀನಿ. ಎಲ್ಲದಕ್ಕೂ ಕೂಡ ಈಗಾಗಲೇ ಪೆನ್ ಡ್ರೈವ್ಗಳು ರೆಡಿ ಇದೆ. ಬಾಗಲಕೋಟೆಯಲ್ಲಿ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದಷ್ಟು ಸಮಯ ಯಾವುದೇ ರೀತಿಯಾದಂಥ ಪೆನ್ ಡ್ರೈವ್ ವಿಷಯಗಳೇ ಇರಲಿಲ್ಲ, ಎಲ್ಲ ಪೆನ್ ಡ್ರೈವ್ ಕತೆಗಳು ಮುಗ್ದೋಗಿತ್ತು. ಇದೀಗ ದೊಡ್ಡನಗೌಡ ಪಾಟೀಲ್ ಒಂದಷ್ಟು ಪೆನ್ ಡ್ರೈವ್ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದರಲ್ಲಿ ಭ್ರಷ್ಟಾಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಪೆನ್ ಡ್ರೈವ್ಗಳಿವೆ. ಸಮಯ ಸಂದರ್ಭ ಬಂದಾಗ ಯಾವ್ಯಾವ ಪೆನ್ ಡ್ರೈವ್ನಲ್ಲಿ ಯಾವ ಯಾವ ಸಂಬಂಧಕ್ಕೆ ಸಂಬಂಧಪಟ್ಟಂತೆ ವಿಚಾರಗಳಿವೆ ಅದನ್ನೆಲ್ಲ ಬಿಡ್ತೀನಿ, ಅದಕ್ಕೆ ಸಮಯ ಸಂದರ್ಭ ಬರಬೇಕು ಅಂತ ಹೇಳಿರುವಂಥದ್ದು.
ಆರೋಪ ಮಾಡ್ತಾ ಇದ್ದಾರೆ. ಅವ್ರು ನೋಡಿದ್ರೆ ವಿಜೇಂದ್ರನ ಸಂಪರ್ಕ ಮಾಡಿಲ್ಲ ಅಂತ ಅನ್ವರ್ ಮಣಿಪಾಲ್ ಹೇಳ್ತಾರೆ. ಅದನ್ನೇ ಇಟ್ಕೊಂಡು.
ವಿಜಯೇಂದ್ರ ಅವ್ರನ್ನ ಸಂಪರ್ಕನೂ ಮಾಡ್ಯಾರೋ ಮಾಡಿಲ್ಲ, ಅದು ಆ ಮಾತು ಬೇರೆ. ಒಂದು ಮಾತನ್ನು ಹೇಳ್ತೀನಿ, ವಕ್ಫ್ ಆಸ್ತಿಯನ್ನ ಕಬಳಿಕೆ ಮಾಡಿದವರು ಕಾಂಗ್ರೆಸ್ ನಾಯಕರಿದ್ದಾರೆ. ಕಾಂಗ್ರೆಸ್ ನಾಯಕರ ಮೇಲೆ ಇರ್ತಕ್ಕಂಥ ಆಪಾದನೆಯನ್ನ ನೀವು ಹಿಂಪಡಿಬೇಕು, ಹೇಳಿಕೆ ಕೊಡ್ಬೇಡ್ರಂತ ಇವ್ರು ಹೋಗಿ ದುಡ್ಡು ಕೊಡಕ್ಕಾಗತ್ತಾ? ವಿಚಾರ ಬೇಕಲ್ಲ, ಇದಕ್ಕೂ ಒಂದು ಮಾತು ಬೇಕಲ್ಲ. ಈಗ ನಿಮ್ಮ ಮೇಲಿರ್ತಕ್ಕಂಥ ಆಪಾದನೆಗೆ ನಾನು ಯಾಕೆ ಸಪೋರ್ಟ್ ಮಾಡ್ಬೇಕು? ಅದು BJP support ಮಾಡೋಕ್ಕಾಗತ್ತಾ? ಇದು ಸುಳ್ಳು ಆರೋಪವನ್ನ ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ.
Belagavi ಅಧಿವೇಶನದಲ್ಲಿ ಸುವರ್ಣಸೌಧದ ಬಳಿ ಸಾಲು ಸಾಲು ಪ್ರತಿಭಟನೆ ವಿಚಾರವಾಗಿ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಪ್ರತಿಭಟನೆ ಮಾಡುವವರಿಗೆ ಗೌರವ ಇದೆ. ಈಗಾಗಲೇ ಪ್ರತಿಭಟನಾ ಸ್ಥಳಕ್ಕೆ ಸಚಿವರು ಭೇಟಿ ಆಗ್ತಾ ಇದ್ದಾರೆ. ಪ್ರಮುಖವಾದ ಬೇಡಿಕೆಗಳನ್ನ ಈಡೇರಿಸ್ತಾರೆ ಅಂತ ತಿಳಿಸಿದ್ದಾರೆ. ಈಗಾಗಲೇ ಆ ವಿಚಾರವಾಗಿ ಭರವಸೆಗಳನ್ನ ಕೂಡ ಕೊಟ್ಟಿದ್ದಾರೆ. ಕಬ್ಬು ಕಟಾವುದಾರರಿಗೆ ಕಾರ್ಮಿಕ ಕಾರ್ಡ್ ಕೊಡುವ ವಿಚಾರವಾಗಿ ಮಾತನಾಡಿ, ಈಗಾಗಲೇ 25 ಹೆಕ್ಟೇರ್ಗಳಿಗೆ ಕಾರ್ಮಿಕ ಕಾರ್ಡ್ ಅನ್ನ ಕೊಟ್ಟಿದ್ದೀವಿ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹತ್ತಿರ ಕಾರ್ಮಿಕ ಕಾರ್ಡ್ ವಿಚಾರವಾಗಿ ಹಣವನ್ನ ಕೇಳಿದ್ದೇವೆ. ಕಬ್ಬು ಕಟಾವು ಕಾರ್ಮಿಕರಿಗೆ ಕಾರ್ಮಿಕರ ಕಾರ್ಡ್ ಡಿಮ್ಯಾಂಡ್ ಸರಿ ಇದೆ ಅಂತ ಲಾಡ್ ತಿಳಿಸಿದ್ದಾರೆ. ಇನ್ನು ಉತ್ತರ ಕರ್ನಾಟಕ ವಿಚಾರದ ಬಗ್ಗೆ ಸದನದಲ್ಲಿ ಚರ್ಚೆ ಇಲ್ಲ. ವಿಚಾರ ಎನ್ನುವ ವಿಚಾರವಾಗಿ ಮಾತನಾಡಿ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಬಿಜೆಪಿಯವರು ಕೇಳಬೇಕು, ಅವರು ಸದನದಲ್ಲಿ ಸ್ಪೀಕರ್ಗೆ ಬರೆದು ಕೊಡಬೇಕು. ಸ್ಪೀಕರ್ UT Khader ಇತಿಹಾಸದಲ್ಲಿ ಕೊಟ್ಟಷ್ಟು ವೇಳೆ ಯಾರು ಇಷ್ಟು ವೇಳೆಯನ್ನ ಇದುವರೆಗೂ ಕೊಟ್ಟಿಲ್ಲ, ಇದು ಇತಿಹಾಸ ಅಂತ ಕೂಡ ಹೇಳಿದ್ದಾರೆ. ಉತ್ತರ ಕರ್ನಾಟಕದ ಸಮಸ್ಯೆಗಳೇನಿದೆ ಅದ್ರ ಬಗ್ಗೆ ಬಿಜೆಪಿಯವರು ಒಂದಷ್ಟು ಮಾಹಿತಿಯನ್ನ ಸ್ಪೀಕರ್ ಅವರಿಗೆ ಕೊಡಬೇಕು. ಸ್ಪೀಕರ್ ಅವರು ಇದುವರೆಗೂ ಏನ್ ಸಮಯವನ್ನ ಕೊಟ್ಟಿದ್ದಾರೆ ಅದು ಅತಿ ಹೆಚ್ಚಾಗಿ ಸಮಯವನ್ನ ಕೊಟ್ಟಿದ್ದಾರೆ. ಇನ್ನೂ ಕೂಡ ಅವರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳ ಬಗ್ಗೆ ನಿರ್ಣಯಕ್ಕೆ ಬಂದಿಲ್ಲ. ಹಾಗಾಗಿ ಇಷ್ಟು ಸಮಯವನ್ನ ಇತಿಹಾಸದಲ್ಲಿ ಯಾರು ಕೊಟ್ಟಿಲ್ಲ, UT Khader ಅವರೇ ಮೊದಲು ಕೊಟ್ಟಿರೋದು ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಇನ್ನು ಉತ್ತರ ಕರ್ನಾಟಕದ ವಿಚಾರವಾಗಿ ಯಾವುದೇ ರೀತಿಯಾದಂತಹ ಒಂದಷ್ಟು ವಿಷಯಗಳು ಬಂದಿಲ್ಲ ಅಂತ ತಿಳಿಸಿದ್ದಾರೆ.
ಮಾಡ್ತಕ್ಕಂಥದ್ದು ನಮ್ಮ ಈ ದೇಶದ ಸಂವಿಧಾನದಲ್ಲಿ ಎಲ್ಲರ ಹಕ್ಕಿದೆ. ಆಮೇಲೆ ಬೆಳಗಾಂ ಸೆಷನ್ನಲ್ಲಿ ಎಷ್ಟು ಜನ ಪ್ರತಿಭಟನೆ ಮಾಡ್ತಾರೆ ಅದ್ರ ಬಗ್ಗೆ ನನಗೆ ಗೌರವ ಇದೆ. ಆಮೇಲೆ ಎಲ್ಲ ಪ್ರತಿಭಟನೆಗೆ ಎಲ್ಲ ಇಲಾಖೆಯ ಮಿನಿಸ್ಟ್ರುಗಳು ಹೋಗ್ತಾ ಇದ್ದಾರೆ. ಎಲ್ಲ ಸರ್ಕಾರ ವತಿಯಿಂದ ಪ್ರತಿಯೊಬ್ಬ ಮಿನಿಸ್ಟ್ರು ಕೂಡ ಎಲ್ಲ ಯಾರ್ಯಾರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಯಾರ್ಯಾರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಪ್ರತಿ ಕ್ಯಾಂಪಿಗೆ ಹೋಗ್ಬಿಟ್ಟು ಅವ್ರ ಅಹವಾಲುಗಳನ್ನ ಸ್ವೀಕಾರ ಮಾಡಿದ್ದೀವಿ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೇ ರೀತಿಯಾದಂಥ ವ್ಯವಸ್ಥೆ ಇದ್ದೇ ಮುಂದೆನೂ ಇರ್ತದೆ. ಯಾಕಂದರೆ ಪ್ರತಿಭಟನೆ ಮಾಡಿದ ತಕ್ಷಣ ಸರ್ಕಾರ ಇಮಿಡಿಯೇಟ್ ಆಗಿ ಅವ್ರಿಗೆ ನಾವು ಕೆಲವು ಸಂದರ್ಭದಲ್ಲಿ ಸೊಲ್ಯೂಷನ್ ಕೊಡೋಕ್ಕಾಗಲ್ಲ. ಕೆಲವು ಸಂದರ್ಭದಲ್ಲಿ ಸೊ ಯಾವ್ದ್ಯಾವ್ದು ಪ್ರಮುಖವಾದಂಥ ಡಿಮ್ಯಾಂಡ್ಗಳೇನಿರ್ತದೆ ಅದಕ್ಕೆ ಇಲಾಖೆವಾರು ನಮ್ಮ ಸರ್ಕಾರ ವತಿಯಿಂದ ಅವರಿಗೆ ಏನಾಗಬೇಕು ಅದನ್ನು ಮಾಡ್ತಕ್ಕಂಥ ಕೆಲಸ ಸರ್ಕಾರ ಇಲಾಖೆ ಎರಡೂ ಮಾಡುತ್ತಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಕಬ್ಬು ಕಟಾವು ಮಾಡ್ತಾ ಇದ್ದಾರೆ ಕಾರ್ಮಿಕರಿದ್ದಾರೆ, ಅವ್ರಿಗೆ ಏನಾದರೂ ನಿಮ್ಮ ಇಲಾಖೆಯಿಂದ ಕಾರ್ಡ್ ಕೊಡುವ ವ್ಯವಸ್ಥೆ ಆಗ್ಬೋದಾ? ಒಂದು ವಿಶೇಷ ಯೋಜನೆ ಜಾರಿ ಆಗ್ಬೋದಾ ಸರ್?
ನೋಡಿ, ಇದೆಲ್ಲ ಡಿಮಾಂಡ್ ಕರೆಕ್ಟಾಗಿದೆ. ಇದನ್ನು ಜಸ್ಟಿಫಿಕೇಶನ್, ಯಾಕಂದ್ರೆ ನಮ್ಮ ಅನ್ಆರ್ಗನೈಸ್ ಬೋರ್ಡ್ನಲ್ಲಿ ಇವತ್ತು ಇನ್ನಾದರೂ ಸುಮಾರು 1 ಕೋಟಿ 70 ಲಕ್ಷ ಜನ ಅನ್ಆರ್ಗನೈಸ್ ಬೋರ್ಡ್ನಲ್ಲಿದ್ದಾರೆ. ಸೊ ಅನ್ಆರ್ಗನೈಸ್ ಅಂದರೆ ಎಲ್ಲರೂ ಬಂದರು, ಕಬ್ಬು ಕಟಾವು ಮಾಡಿಕೊಟ್ಟು.
ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ ಸಂಸತ್ತಿಗೆ ಪ್ಯಾಲೆಸ್ತೀನ್ ಎಂದು ಬರೆದಿರುವ ಬ್ಯಾಗ್ ಅನ್ನ ಹಿಡಿದುಕೊಂಡು ಹೋಗಿರೋದು ಕೇವಲ ಭಾರತದಲ್ಲಿ ಮಾತ್ರವಲ್ಲ, ಪಾಕಿಸ್ತಾನದಲ್ಲೂ ಚರ್ಚೆಯನ್ನ ಹುಟ್ಟುಹಾಕಿರೋದು ಇದೀಗ ಬೆಳಕಿಗೆ ಬಂದಿದೆ. ಪ್ರಿಯಾಂಕಾ ಗಾಂಧಿ ಪ್ಯಾಲೆಸ್ತೀನ್ಗೆ ಬೆಂಬಲವನ್ನ ಸೂಚಿಸುವುದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಜನರು ಮಾತನಾಡ್ಕೊಳ್ತಾ ಇದ್ದಾರೆ. ಈ ಕುರಿತು ಪಾಕಿಸ್ತಾನ ಮಾಜಿ ಸಚಿವ ಫವಾದ್ ಹಸನ್ ಚೌಧರಿ ಮಾತನಾಡಿದ್ದಾರೆ. ಜವಾಹರ್ಲಾಲ್ ನೆಹರು ಅವರಂತ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರ ಮೊಮ್ಮಗಳಿಂದ ಇನ್ನೇನನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಅಂತ ಅವರು ಬರ್ತಿದ್ದಾರೆ. ಹೇಡಿಗಳ ನಡುವೆ ಪ್ರಿಯಾಂಕಾ ತಲೆ ಎತ್ತಿ ನಿಂತಿದ್ದಾರೆ. ಇಲ್ಲಿಯವರೆಗೂ ಪಾಕಿಸ್ತಾನ ಯಾವೊಬ್ಬ ಸಂಸತ್ ಸದಸ್ಯನು ಅಂತಹ ಧೈರ್ಯವನ್ನ ತೋರಿಲ್ಲ.
ಆ ಒಂದು ವಿಚಾರ ನಾಚಿಕೆಗೇಡಿನ ಸಂಗತಿ ಅಂತ ಕೂಡ ಹೇಳಿದ್ದಾರೆ. ಪ್ರಿಯಾಂಕಾ ಗಾಂಧಿ ಬ್ಯಾಗಲ್ಲಿ ಪ್ಯಾಲೆಸ್ತೀನ್ ಎಂಬ ಬರಹವಿತ್ತು, ಜೊತೆಗೆ ಕಲ್ಲಂಗಡಿ ಹಣ್ಣಿನ ಚಿತ್ರ ಕೂಡ ಇತ್ತು. ಇದನ್ನ ಪ್ಯಾಲೆಸ್ತೀನ್ ಒಗ್ಗಟ್ಟಿನ ಸಂಕೇತ ಅಂತ ಕೂಡ ಪರಿಗಣನೆಗೆ ಮಾಡಲಾಗುತ್ತೆ. ಕಲ್ಲಂಗಡಿ ಚಿತ್ರಗಳು ಮತ್ತು ಎಮೋಜಿಗಳನ್ನ ಪ್ಯಾಲೆಸ್ತೀನ್ ಅನ್ನ ಬೆಂಬಲಿಸೋದಕ್ಕೆ ಹೆಚ್ಚಾಗಿ ಬಳಸಲಾಗ್ತಾ ಇದೆ, ಬಳಸ್ತಾರೆ ಕೂಡ ಅಲ್ಲಿನ ಜನರು. ಹಾಗಾಗಿ ಆ ಒಂದು ಬ್ಯಾಗ್ ಅನ್ನ ಇವರು ಹಾಕಿರೋದ್ರಿಂದ ಪ್ರಿಯಾಂಕಾ ಗಾಂಧಿ ಏನ್ ಆ ಒಂದು ಬ್ಯಾಗ್ ಅನ್ನ ಹಾಕೊಂಡು ಸಂಸತ್ತಿಗೆ ಹೋಗಿದ್ದಾರೆ. ಈ ಒಂದು ವಿಚಾರ ಈಗ ಎಲ್ಲೆಡೆ ಭಾರಿ ಚರ್ಚೆ ಆಗ್ತಾ ಇದೆ. ಪ್ರಿಯಾಂಕಾ ಗಾಂಧಿ ಪ್ಯಾಲೆಸ್ತೀನ್ಗೆ ಪರೋಕ್ಷವಾಗಿ ಬೆಂಬಲವನ್ನ ಸೂಚಿಸ್ತಾ ಇದ್ದಾರಾ, ಬೆಂಬಲವನ್ನ ಕೊಡಬೇಕು ಅಂತ ಹೇಳ್ತಾ ಇದ್ದಾರಾ ಅಂತ ಜನರು ಇದೀಗ ಮಾತನಾಡ್ಕೊಳ್ತಾ ಇರುವಂತದ್ದು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿಗಾಗಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ.